Hi ವೀಕ್ಷಕರೇ, welcome to my channel mane mandi oota. ವೀಕ್ಷಕರೇ, ನಾನಿವತ್ತೊಂದು ಹೆಲ್ದಿ ರೆಸಿಪಿ ತಗೊಂಡು ಬಂದಿದ್ದೀನಿ. Protein salad recipe. ತುಂಬಾನೇ ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ರೆಸಿಪಿ. ಆಮೇಲೆ ಯಾರ್ಯಾರು ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತೇಳ್ಬಿಟ್ಟು ಟ್ರೈ ಮಾಡ್ತಾ ಇರ್ತಾರೋ ಅಂಥವ್ರಿಗಂತೂ ಬೆಸ್ಟ್ ರೆಸಿಪಿ ಅಂತ ಕೂಡ ಹೇಳ್ಬೋದು ವೀಕ್ಷಕರೇ. ಮತ್ತು ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗಿರತ್ತೆ. ಹೇಗೆ ಮಾಡೋದು ಅಂತ ಕೂಡ ಹೇಳ್ಕೊಡ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಮತ್ತೆ ಒಂದು ಲೈಕ್ ಕೊಡಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ವೀಕ್ಷಕರೇ. ಇದು ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ರೆಸಿಪಿ. ಮತ್ತೆ ವೆಯ್ಟ್ ಕೂಡ ಆರಾಮ್ಸೆ ನೀವು ರಿಡ್ಯೂಸ್ ಮಾಡ್ಕೋಬೋದು ಈ ಥರ ರೆಸಿಪಿಗಳು ಮಾಡ್ಕೊಂಡು ತಿನ್ನೋದ್ರಿಂದ. ತುಂಬಾನೇ ಈಸಿಯಾಗಿ ಮಾಡೋದನ್ನ ಹೇಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಹೋಗ್ತೀನಿ, ಬನ್ನಿ ವೀಕ್ಷಕರೇ. ಈಗ ನಾನು ಮೊದಲಿಗೆ ಒಂದೇ ಒಂದು ಕಪ್ಪಷ್ಟು ಹೆಸರು ಕಾಳು ತಗೊಂಡಿದ್ದೀನಿ. ಹೆಸರು ಕಾಳನ್ನ ಒಂದೆರಡರಿಂದ ಮೂರು ಸರಿ ಚೆನ್ನಾಗಿ ತೊಳೆದು ಬಿಟ್ಟು ನಾನು ಓವರ್ ನೈಟ್ ನೆನೆ ಇಡ್ತಾ ಇದ್ದೀನಿ. ನೈಟ್ ನೆನೆ ಇಟ್ಬಿಟ್ಟು ಅದು ಸ್ವಲ್ಪ ಮೊಳಕೆ ಬರೋದಕ್ಕೆ ಬಿಡಬೇಕಾಗತ್ತೆ. ಆ ನೀರನ್ನೆಲ್ಲ ಚೆಲ್ಬಿಟ್ಟು ಮೊಳಕೆ ಬರ್ಸ್ಕೋಬೇಕಾಗತ್ತೆ. ಇಲ್ಲಿ ನಾನು ಒಂದೇ ಒಂದು ಬೌಲಷ್ಟು ಕಡಲೆ ಬೀಜ ಕೂಡ ತಗೊಂಡಿದ್ದೀನಿ. ಅದನ್ನು ಕೂಡ ಒಂದ್ಸರಿ ತೊಳೆದು ಬಿಟ್ಟು ಅದನ್ನು ಕೂಡ ನೆನೆ ಇಡ್ತೀನಿ. ಓವರ್ ನೈಟ್ ನೆನೆ ಇಡಬೇಕಾಗತ್ತೆ. ಸೊ ಇದು ಓವರ್ ನೈಟ್ ನೆನೆ ಇಟ್ಬಿಟ್ಟು ನಾನು ತೆಕ್ಕೊಂಡಿದ್ದೀನಿ ಎರಡನ್ನೂ. ಇದನ್ನ ಸ್ವಲ್ಪ ಮೊಳಕೆ ಕೂಡ ಕಟ್ಕೊಂಡಿದ್ದೀನಿ ಹೆಸರು ಕಾಳನ್ನ. ಇದೆರಡನ್ನೂ ಕೂಡ ಒಂದು ಕುಕ್ಕರ್ನಲ್ಲಿ ನೀರು ಹಾಕ್ಬಿಟ್ಟು ಹಬೆನಲ್ಲಿ ಬೇಯಿಸ್ಕೊಂತೀನಿ. ಇಲ್ಲಿ ಯಾವುದೇ ಕಾರಣಕ್ಕೂ ಶೇಂಗಾಕ್ಕಾಗಲಿ ಅಥವಾ ಹೆಸರು ಕಾಳಿಗಾಗ್ಲಿ ನೀರ್ ಹಾಕ್ತಾ ಇಲ್ಲ. ಈ ಇಡ್ಲಿ ಎಲ್ಲ ಬೇಯಿಸ್ತೀವಲ್ವ ಹಬೆನಲ್ಲಿ, ಆ ತರ ಬೇಯಿಸ್ಬೇಕಾಗತ್ತೆ. ಇದಕ್ಕೆ ನಾನು ಯಾವುದೇ ತರ ಉಪ್ಪಾಗ್ಲಿ ಏನು ಕೂಡ ಆ್ಯಡ್ ಮಾಡಿಲ್ಲ. ಜಸ್ಟ್ ಹಬೆನಲ್ಲಿ ಒಂದು 3ರಿಂದ 4 ನಿಮಿಷಗಳ ಕಾಲ ನಾನು ಬೇಯಿಸ್ಕೋತಾ ಇದ್ದೀನಿ ವೀಕ್ಷಕರೇ. ಈ ತರ ಮಾಡೋದ್ರಿಂದ ಏನಾಗುತ್ತೆ, ಯಾವುದೇ ತರ ನ್ಯೂಟ್ರಿಯೆಂಟ್ಸು ಕೂಡ ಸಾಯೋದಿಲ್ಲ, ಏನಿಲ್ಲ, ಹಾಳಾಗೋದಿಲ್ಲ, ಏನಿಲ್ಲ. ಸೊ ಹಾಗಾಗಿ ನಮಗೆಲ್ಲ ನ್ಯೂಟ್ರಿಯೆಂಟ್ಸು ಕೂಡ ಹಾಗೇನೆ ಸಿಗುತ್ತೆ. ಹಾಗಾಗಿ ಸ್ವಲ್ಪ ನಾನು ಸ್ಟೀಮ್ ಮಾಡ್ಕೊಂಡಿದ್ದೀನಿ ನೋಡಿ. ಕಡಲೆ ಬೀಜ ಸ್ಟೀಮ್ ಎಲ್ಲ ಆಗೋಗಿದೆ. ಇವಾಗ ಹೆಸರು ಕಾಳನ್ನು ಕೂಡ ತೋರಿಸ್ತಿದ್ದೀನಿ, ಅದು ಕೂಡ ಸ್ಟೀಮ್ ಆಗಿದೆ ವೀಕ್ಷಕರೇ. ಇವಾಗ ನಾನೇನ್ ಮಾಡ್ತೀನಿ, ಒಂದು ಬೌಲ್ ತಗೊಂಡಿದ್ದೀನಿ. ಆ ಬೌಲ್ಗೆ ಈಗ ನಾನು ಹೆಸರು ಕಾಳನ್ನು ಏನು ಸ್ಟೀಮ್ ಮಾಡ್ಕೊಂಡಿದ್ನಲ್ಲ ಒಂದು ಕಪ್ಪಷ್ಟು, ಅದಿಷ್ಟನ್ನು ಕೂಡ ಹಾಕಿದ್ದೀನಿ. ಹಾಕಿದ ನಂತರ ಈ ಕಡಲೆ ಬೀಜ ಕೂಡ ಸ್ಟೀಮ್ ಮಾಡ್ಕೊಂಡಿರೋದು ಕೂಡ ಆ್ಯಡ್ ಮಾಡ್ತೀನಿ. ಇಲ್ಲಿ ನಿಮಗೆ ಎಷ್ಟು ಬೇಕು ಕ್ವಾಂಟಿಟಿ ನೋಡಿಬಿಟ್ಟು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಅದ್ರ ಇಚ್ಛಾನುಸಾರ ನೀವು ನೆನೆಸ್ಕೊಳ್ಳಿ ವೀಕ್ಷಕರೇ. ಅದಾದ ನಂತರ ನೋಡಿ, ಒಂದು ಬೌಲಷ್ಟು ಕ್ಯುಕುಂಬರ್ ಸೌತೆಕಾಯಿಯನ್ನು ಕೂಡ ಸಣ್ಣದಾಗಿ ಹೆಚ್ಚು ಹಾಕಿದ್ದೀನಿ. ಅದಾದಮೇಲೆ ಒಂದು ಸಣ್ಣ ಬಟ್ಲಷ್ಟು ಹಸಿ ಈರುಳ್ಳಿ ಹೆಚ್ಚು ಹಾಕಿದ್ದೀನಿ. ಆಮೇಲೆ ಒಂದು ದಪ್ಪದೊಂದು ಟೊಮೆಟೊ ಕೂಡ ಹೆಚ್ಚಿಬಿಟ್ಟು ಹಾಕಿದ್ದೀನಿ, ಸಣ್ಣ ಸಣ್ಣದಕ್ಕೆ ಪೀಸ್ ಮಾಡಿ ಹಾಕಿದ್ದೀನಿ. ಅದಾದ್ಮೇಲೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಸ್ವಲ್ಪ ಹೆಚ್ಚಿಬಿಟ್ಟು ಹಾಕಿದ್ದೀನಿ ವೀಕ್ಷಕರೇ.
ನೋಡಿ, ಇಷ್ಟನ್ನು ಹಾಕಿದ ನಂತರ ಸ್ವಲ್ಪ ಸ್ವಲ್ಪ ಅಚ್ಚ ಖಾರದ ಪುಡಿ ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ, ಅಚ್ಚ ಖಾರದ ಪುಡಿ. ಅದಾದ್ಮೇಲೆ ಒಂದು 1/4 ಟೇಬಲ್ ಸ್ಪೂನ್ ಅಷ್ಟು ಚಾಟ್ ಮಸಾಲ ಕೂಡ ಹಾಕಿದ್ದೀನಿ. ಇದೆಲ್ಲ ನಾವು ಒಂದು ಟೇಸ್ಟಿಗಷ್ಟೇ ಹಾಕೊಳ್ತಾ ಇರೋದು. ಇಷ್ಟಕ್ಕೂ ಕೂಡ ಇವಾಗ ನಾನು ಒಗ್ಗರಣೆ ಕೊಟ್ಕೊಂತೀನಿ ವೀಕ್ಷಕರೇ. ಇವಾಗ ಇದಕ್ಕೆ ಒಂದೇ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ ನಂತರ ಒಂದು 1/4 ಸ್ಪೂನಷ್ಟು ಸಾಸಿವೆ, ಒಂದು 1/4 ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಹಾಕಿದ್ದೀನಿ. ಅದಾದ ನಂತರ ಒಂದೇ ಒಂದು ಹಸಿಮೆಣಸಿನಕಾಯಿನ ರೌಂಡ್ ರೌಂಡಕ್ಕೆ ಕಟ್ ಮಾಡಿಬಿಟ್ಟು ಅದನ್ನು ಕೂಡ ಹಾಕಿದ್ದೀನಿ. ಆದಷ್ಟು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ತಿನ್ನುವಾಗ ಬಾಯಿಗೆ ಸಿಕ್ತು ಅಂದ್ರೆ ಖಾರ ಆಗತ್ತೆ. ಅದಾದ ನಂತರ ಹಸಿ ಕರಿಬೇವು ಕೂಡ ಹಾಕಿದ್ದೀನಿ. ಹಾಕಿದ ನಂತರ ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬಾಡಿಸ್ಕೊಂತೀನಿ. ಆ ಒಂದು ಎಣ್ಣೆ ಏನು ಬಿಸಿ ಇರುತ್ತೆ ಅಲ್ವಾ, ಆ ಎಣ್ಣೆನಲ್ಲೇನೆ ಕ್ಲೀನಾಗಿ ಹಸಿಮೆಣಸಿನಕಾಯಿ ಮತ್ತೆ ಕರ್ಬೇವಿನ ಸೊಪ್ಪು ಎರಡನ್ನೂ ಕೂಡ ಗರಿ ಗರಿಯಾಗಂಗೆ ರೋಸ್ಟ್ ಆಗತ್ತೆ ವೀಕ್ಷಕರೇ. ಅಲ್ಲಿ ತನಕನೂ ಬಿಡಬೇಕಾಗತ್ತೆ. ಅದಾದ ನಂತರ ಒಗ್ಗರಣೆ ಹಾಕಿರುವಂತ ಈ ಒಂದು ಒಗ್ಗರಣೆನ ನಾನು ಇವಾಗ ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಮಿಕ್ಸ್ ಮಾಡಿದ ನಂತರ ಅದಕ್ಕೆ ಸ್ವಲ್ಪ ಹಸಿ ತೆಂಗಿನಕಾಯಿ ಕೂಡ ತುರಿದು ಬಿಟ್ಟು ಹಾಕ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಇವಾಗ ಹಸಿ ತೆಂಗಿನಕಾಯಿ ಕೂಡ ಆ್ಯಡ್ ಮಾಡಿದ್ದೀನಿ. ಈ ತೆಂಗಿನಕಾಯಿ ಇದೆಲ್ಲ ನಿಮ್ಮ ಇಚ್ಛಾನುಸಾರ ನೀವು ಆ್ಯಡ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಫೈನಲಲ್ಲಿ ಸ್ವಲ್ಪ ನಿಂಬೆಹಣ್ಣನ್ನು ಕೂಡ ನಾನು ಹಿಂಡ್ತಾ ಇದ್ದೀನಿ. ಸೊ ನಿಂಬೆಹಣ್ಣಿನ ರಸ ಕೂಡ ಹಾಕಬೇಕಾಗತ್ತೆ. ನೋಡಿ, ಹಾಕಿದ್ದೀನಿ. ಇಷ್ಟನ್ನು ಹಾಕಿದ ನಂತರ ಈಗ ಕ್ಲೀನಾಗಿ ನಾನು ಸ್ಟಿರ್ ಮಾಡ್ತಾ ಹೋಗ್ತೀನಿ, ಮಿಕ್ಸ್ ಮಾಡ್ತಾ ಹೋಗ್ತೀನಿ ವೀಕ್ಷಕರೇ. ಅದಕ್ಕೆ ತಕ್ಕಂತೆ ರುಚಿಗೆ ಉಪ್ಪನ್ನು ಕೂಡ ಫೈನಲ್ ಆಗಿ ಆ್ಯಡ್ ಮಾಡ್ತೀನಿ. ನೀವೇನಾದ್ರೂ ಸ್ವಲ್ಪ ಹೊತ್ತು ಬಿಟ್ಟು ತಿನ್ನೋದಾಯ್ತು ಅಂದರೆ ಉಪ್ಪನ್ನ ಕೊನೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಅಂತ ಅಂದರೆ ನೀರು ಬಿಟ್ಕೊಳ್ಳೋ ಚಾನ್ಸಸ್ ಬಿಟ್ಕೊಂಡ್ಬಿಡತ್ತೆ. ಏಕೆಂದರೆ ಉಪ್ಪು ಸೌತೆಕಾಯಿ ಮತ್ತು ನಿಂಬೆಹಣ್ಣು ಈರುಳ್ಳಿ ಹಾಕಿರೋದ್ರಿಂದ ಉಪ್ಪು ಹಾಕ್ಬಿಟ್ರೆ ನೀರು ಬಿಟ್ಕೊಂಡ್ಬಿಡುತ್ತೆ. ತಕ್ಷಣ ತಿನ್ನೋ ಅಂಥವ್ರಾಯ್ತು ಅಂದರೆ ಉಪ್ಪು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ವಲ್ಪ ಹೊತ್ತು ಬಿಟ್ಟು ತಿನ್ನೋರು ಅಂದರೆ ತಿನ್ನುವಾಗ ಆ್ಯಡ್ ಮಾಡ್ಕೊಳ್ಳಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈಗ ನಾವು ಏನು ಮೊಳಕೆ ಕಟ್ಟಿರೋದು ಕಾಳುಗಳು ತಿಂತೀವಲ್ವಾ, ಅದರಲ್ಲಂತೂ ಬಿ ಕಾಂಪ್ಲೆಕ್ಸ್ ತುಂಬಾನೇ ಇರುತ್ತೆ, ಮತ್ತೆ ವೈಟಮಿನ್ಸ್ ಇರುತ್ತೆ. ಬಾಕಿದಕ್ಕೆ ಕಂಪೇರ್ ಮಾಡಿದ್ರೆ ವೈಟಮಿನ್ಸ್ ಎಲ್ಲ 5 to 10 times ಜಾಸ್ತಿ ಇರುತ್ತೆ ವೀಕ್ಷಕರೇ. ಮತ್ತೆ ವೈಟಮಿನ್ ಸಿ ಕೂಡ ಇರುತ್ತೆ ಇದರಲ್ಲಿ. ಅದಾದ್ಮೇಲೆ ಫೈಬರ್ ಕಂಟೆಂಟ್ ಇರೋದ್ರಿಂದ ಸ್ಪ್ರೌಟ್ಸ್ ಅಲ್ಲಿ ಈಸಿ ಟು ಡೈಜೆಸ್ಟ್ ಕೂಡ ವೀಕ್ಷಕರೇ. ಹಾಗಾಗಿ ಆದಷ್ಟು ಕೂಡ ಸ್ಪ್ರೌಟ್ಸ್ಗಳನ್ನ ತಿನ್ನೋದಕ್ಕೆ ಟ್ರೈ ಮಾಡಿ ವೀಕ್ಷಕರೇ. ತುಂಬಾನೇ ಹೆಲ್ದಿ ಅಂದ್ರೆ ಹೆಲ್ದಿಯಾಗಿರುವಂತ ಒಂದು ಫುಡ್ ವೀಕ್ಷಕರೇ. ಮತ್ತು ಅದ್ರ ಜೊತೆನಲ್ಲಿ ಈವನ್ ಕಡಲೆ ಬೀಜನೂ ಅಷ್ಟೇ ವೀಕ್ಷಕರೇ, ತುಂಬಾ ಅಂದ್ರೆ ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದು ನಮ್ಮ ಬೋನ್ ಹೆಲ್ತ್ ಅನ್ನು ಕೂಡ ಸ್ಟ್ರಾಂಗ್ ಮಾಡುತ್ತೆ ವೀಕ್ಷಕರೇ. ಮತ್ತೆ ಕ್ಯಾನ್ಸರ್ ಪ್ರಿವೆನ್ಷನ್ಗೂ ಕೂಡ ತುಂಬಾನೇ ಸಹಾಯ ಮಾಡುತ್ತೆ. ಆಮೇಲೆ ಸ್ಟ್ರೋಕ್ ಆಗೋದು ಕೂಡ ತಡೆಗಟ್ಟುತ್ತೆ. ಅದಾದ್ರ ನಂತರ ಬ್ಲಡ್ ಶುಗರ್ ಏನಿದೆಯಲ್ಲ, ಬ್ಲಡ್ ಶುಗರ್ನು ಕೂಡ ಒಂದು ಲೆವೆಲ್ ಆಗಿ ಇಡುತ್ತೆ ವೀಕ್ಷಕರೇ. ಮತ್ತೆ ವೆಯ್ಟ್ ಲಾಸಿಗೂ ಕೂಡ ಹೇಳ್ ಮಾಡಿಸಿರೋದು. ಹಾಗಾಗಿ ಆದಷ್ಟು ಕೂಡ ಶೇಂಗಾ ಕೂಡ ತಿನ್ನಿ ವೀಕ್ಷಕರೇ. ಈ ತರ salad ಮಾಡ್ಕೊಂಡ್ಬಿಟ್ಟು ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ವೀಕ್ಷಕರೇ. Thank you.